ದಾಸಮಯ್ಯನವರ ಕುರಿತಾಗಿರ್ತಕ್ಕಂಥ ಚಿಂತನೆಗಳನ್ನು ನಾವೆಲ್ಲ ನೇಕಾರ ಸಮುದಾಯದವರು ಮೊಟ್ಟ ಮೊದಲು ಮಾಡಬೇಕಾಗಿದೆ. ನಾವು ಹೇಳ್ಕೊಂತೀವಿ, ನಾವು ನೇಕಾರರು ದಾಸಮಯ್ಯನವರ ವಾರಸುದಾರರು ಅಂತ ಹೇಳಿ. ಆದರೆ ದಾಸಮಯ್ಯ ನಾನು ನೇಕಾರ ಅಂತ ಹೇಳ್ಕೊಂಡೇ ಇಲ್ಲ. ಅವನ ವಚನಗಳಲ್ಲಿ, ಅವನ ಪುರಾಣಗಳಲ್ಲಿ ನಾನು ಎಲ್ಲಿ ನಾನು ನೇಕಾರ ಅಂತ ಹೇಳ್ಕೊಂಡಿಲ್ಲ. ಅವ ನೇಕಾರ ಅಂತ ನಾವು ತಿಳ್ಕೋಬೇಕಾಗಿದ್ರೆ ಅವನ ಒಂದೇ ಒಂದು ವಚನ, ಉಂಕಿಯ ನಿಲ್ಸಿ ಸರಿಗೆ ಸಮಗೊಳಿಸಿ ಎಡಗಾಲ ನಿಂತಿ ಎಳೆಯಲು ಎತ್ತು ಮೆತ್ತೆಯೇ ಹಿಡಿದ ಮುಳ್ಳ ಕಂಡಿಕೆ ಮುಳ್ಳು ಲಾಳೆ ಲಾಳೆಯ ಕಂಡಿಕೆ ಮುರಿದಿತ್ತು ಈ ಸೇರೆಯ ನೇದವ ನಾಡ ನೀನು ಅನ್ನತಕ್ಕಂಥ ಮಾತುಗಳ ಮೂಲಕವಾಗಿ ಅವ ನೇಕಾರಿಕೆ ಉದ್ಯೋಗ ಮಾಡ್ತಿದ್ದ ಅಂತ ಹೇಳಿ ನಾವು ಗಮನಿಸಬಹುದೇ ಹೊರತಾಗಿ ಅವನ ಜೀವನದ ಸಾಧನೆ ಮತ್ತು ಸಿದ್ಧಿಗಳನ್ನು ಗಮನಕ್ಕೆ ತೆಗೆದುಕೊಂಡಾಗ ಇಡೀ ನಾಗರಿಕ ಸಮಾಜಕ್ಕೆ, ಮಾನವ ಕುಲಕ್ಕನೇ ಆತ ಒಬ್ಬ ಸಂಜೀವಿನಿ ಸಂತನಂತ ನಾವು ಪರಿಗಣಿಸಬೇಕಾಗ್ತದೆ. ಇಂಥ ಪವಿತ್ರ ಕಾಯಕವನ್ನು ಮಾಡತಕ್ಕಂತಹ ಜನಾಂಗ ತಾವು ಹಸುವಿನಿಂದ ಬಳಲ್ತಾ ಇದ್ರು ಇತರ ಹಸುವನ್ನು ಹಿಗ್ಗಿಸ್ತಕ್ಕಂತಹ ಕೆಲಸಗಳನ್ನು ಮಾಡುವಂತಹ ಪದ್ಧತಿ ಮತ್ತು ಸಂಪ್ರದಾಯ, ಸಂಸ್ಕಾರ ಈ ಜನಾಂಗಕ್ಕೆ. ಆ ಕಾರಣದಿಂದ ಇವರ ಕಾಯಕವೂ ಕೂಡ ಸೋಷಿಯಲ್ ಇಂಟ್ರಾಕ್ಷನ್, ಸಾಮಾಜಿಕವಾಗಿರ್ತಕ್ಕಂಥ ಸಂಪರ್ಕ ಬಹಳ ಕಡಿಮೆ. ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀವಿ ಇಂಗ್ಲೀಷ್ನಾಗ. ಹೆಂಡತಿ ಕಣಿಗೆ ಸುತ್ತಾನೆ ಇರ್ತಾಳ, ಗಂಡ ನೆಗೆ ನೇಯ್ತಾ ಇರ್ತಾನ, ಮತ್ತೊಬ್ಬರು ರಾಟಿ ನೂಲ್ತಾ ಇರ್ತಾರೆ. ಹೀಗೆ ಪ್ರ ಕುಟುಂಬದ ಪ್ರತಿಯೊಬ್ಬರು ಕೆಲಸ ಮಾಡಿದ್ರೆ ಒಂದು ಸೀರೆ ಒಂದು ಬಟ್ಟೆ ತಯಾರಾಗ್ತದೆ. ಆ ಎಲ್ಲರೂ ಕೂಡ ತಮ್ಮ ತಮ್ಮ ಕಾಯಕದಲ್ಲಿ ನೂಲು ನೇಯುವುದು, ಬಣ್ಣ ಹಾಕೋದು, ಹಣಿಗೆ ಕೆತ್ತುವುದು, ನೇಯ್ಗೆ ನೇಯುವುದು, ಇಂಥ ಎಲ್ಲ ಪ್ರತ್ಯೇಕ ಕಾರ್ಯಗಳನ್ನು ಮಾಡುವಾಗ ಅವರು ಆ ಕಾಯಕದಲ್ಲಿ ನಿರತರಾಗಿರ್ತಿದ್ರು. ಹೀಗಾಗಿ ಒಬ್ಬೊಬ್ಬರಿಗೆ ಮಾನವ ಸಂಪರ್ಕಗಳು ಇರಲೇ ಇಲ್ಲ. ಅದು ಅನೂಚಾನವಾಗಿ ಬೆಳೆದು ಬಂದತೇನೋ ನಮ್ಮಲ್ಲಿ ಆ ಸಂಘಟನಾ ಒಟ್ಟುಗೂಡುವಿಕೆ ಒಂದನ್ನತಕ್ಕಂಥ ಇಲ್ಲನೋ ಅಂತ ಅನಿಸ್ತದೆ. ಹೌದಂತ ಈಗ ಅನಿಸ್ಬೋದು. ನಾವೆಲ್ಲ ಕರ್ನಾಟಕದಲ್ಲಿ ನೇಕಾರ ಜನಸಂಖ್ಯೆ ನಾವೆಲ್ಲ ಎಂಬತ್ತಂತ ಅಂತಿದ್ದೀವಿ, ಈಗ ಅರವತ್ತು ಅರವತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನೇಕಾರ ಸಮುದಾಯದ ಅರವತ್ತು ಲಕ್ಷದಷ್ಟು ಇದ್ದರೂ ಕೂಡ ನಮ್ಮ ಬೇಡಿಕೆಗಳನ್ನ ಆಗಲೇ ಹೇಳಿದಂತೆ politics indispensable part of life ಅಂತ. ರಾಜಕಾರಣ ವ್ಯಕ್ತಿಯ ಅವಿಭಾಜ್ಯ ಅಂಗ ಅನ್ನತಕ್ಕಂಥದ್ದು ಆಗೋದ್ರಿಂದ ನಾವೆಲ್ಲ ಸಂಘಟಿತರಾಗಲೇ ಇರೋದ್ರಿಂದ ಅವಾಗ ಆಗಲೇ ನಾವು ಶಾಸಕರಿಗೆ ಒಂದು ಕಿವಿ ಮಾತು ಹೇಳಿದ್ವಿ. ಹಿಂದಿನ ಸರ್ಕಾರ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ಅಂತ ಘೋಷಣೆ ಮಾಡಿತ್ತು, ಅವರು ದುಡ್ಡಿಟ್ಟಿಲ್ಲ. ಮನೆಯ ಬಜೆಟ್ನಲ್ಲಿ ಈಗಿನ ಸರ್ಕಾರದವರು ದುಡ್ಡಿಟ್ಟಿಲ್ಲ. ನೀವು ನೇಕಾರರ ಬಲದಿಂದ ಬೆಳಗ್ತಾ ಇದ್ದೀರಿ, ಈ ಈ ಬಗ್ಗೆ ನೀವೇನು ವಿಚಾರ ಮಾಡ್ತೀರೋ ಅಂತ ಒಂದು ಕಿವಿ ಮಾತನ್ನು ಹೇಳಿದೆವು ಆಗಲೇ. ಅದಕ್ಕೆ ಬಗ್ಗೆ ತಾವ ತಮಗೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಈ ಮಾತನ್ನು ಯಾಕೆ ಹೇಳಬೇಕಾಗಿದೆ ಅಂತಂದ್ರೆ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು ಲಕ್ಷ ಜನಾಂಗ ಇರತಕ್ಕಂಥ ಸಮುದಾಯಗಳು ಈ ರಾಜ್ಯವನ್ನು ಆಳ್ತಾ ಇದ್ದಾವೆ. ಶಾಸನ ಸಭೆಯಿಂದ ಹಿಡ್ಕೊಂಡು ಸಂಸತ್ತಿನವರೆಗೆ ಹಲವಾರು ಜನಪ್ರತಿನಿಧಿಗಳನ್ನು ಅವರು ಹೊಂದಿದ್ದಾರೆ. ಆ ಮೂಲಕ ತಮ್ಮ ಸಮುದಾಯದ ಅಭಿಲಾಷೆಗಳನ್ನು, ತಮ್ಮ ಸಬಲ ಸಮುದಾಯದ ಸೌಲಭ್ಯಗಳನ್ನು ಹಕ್ಕಿನಿಂದ ಪಡೆಯಲಿ ಪಡೆಯತಕ್ಕಂಥ ಸಶಕ್ತರಾಗಿದ್ದಾರೆ. ನಾವು ನಮ್ಮ ಗಾದೆ ಮಾತದ ಏನು, ನೇಕಾರ ಎಳಿಗೊಂದು ಬುದ್ಧಿ ಅಂತ ಹೇಳಿ, ಏನು ಎಳಿಗೊಂದು ಬುದ್ಧಿ ಅಂತ ಹೇಳ್ತೇವೆ. ನಾವು ಯಾವಾಗಲೂ ಹಿಂಗಿಲ್ಲ ಇಲ್ಲ, ಹಿಂಗೆ ಇದ್ದೀವಿ, ಬಿಡಿಯಾಗೇ ಇದೆ. ಬಿಡಿಯಾಗಿ ಇರತಕ್ಕಂಥ ಹಿಡಿಯಾಗ್ತಕ್ಕಂಥ ಶಕ್ತಿ ಇಲ್ಲದೇ ಇರತಕ್ಕಂಥ ದೃಷ್ಟಿಯಿಂದ ನಮ್ಮನ್ನ ನಮ್ಮ ಬಲದಿಂದ ಆಳ್ತಕ್ಕಂಥವ್ರ ನಮ್ಮ ಬೇಡಿಕೆಗಳನ್ನ ಅಥವಾ ಇವ್ರಿಗೆ ಇದು ಬೇಕಂತೇಳಿ ಕೇಳಿಕೊಂಡು ಹೇಳುವಂತ ಒಂದು ಹೀನಾಯ ಸ್ಥಿತಿಯಲ್ಲಿ ನಮ್ಮ ನೇಕಾರ ಸಮುದಾಯ ಐತೆ ಅಂತ ಹೇಳಿಕ್ಕೆ ನಮ್ಗೆ ವಿಷಾದ ಅನಿಸ್ತದೆ. ತಾವು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು, ವಿಷಾದ ಅನಿಸ್ತದೆ. ಇದರೆಲ್ಲ ಕೊರತೆ ಏನಂತಂದ್ರೆ ಸಂಘಟನಾ ಕೊರತೆ, ಒಗ್ಗಟ್ಟಿನ ಕೊರತೆ. ದಾಸಮೇನನ್ನು ಕೂಡ ನಾವು ಹೆಂಗ್ ಮಾಡಿಬಿಟ್ವಿ ಅಂದ್ರೆ ಅವನ್ನ ಹರಿದು ಹಂಚ್ಕೊಂಡು ಬಿಟ್ಟಿವಿ. ಏನು ಒಬ್ಬರು ದೇವಾಂಗ ಕುಲತಿಲಕ ಅಂತಾರ, ಒಬ್ರು ದೇವಾಂಗ ದಾಸಮಯ ಅಂತಾರ, ಒಬ್ರು ದೇವರ ದಾಸಮಯ ಅಂತಾರ, ಒಬ್ರು ದಾಸಮಯ ಅಂತಾರ, ಒಬ್ರು ಜೇಡರ ದಾಸಮಯ ಅಂತಾರ. ಅದೇ ಎಲ್ಲಾದ್ರೂ ಕೂಡ ಏನಂದ್ರು ಕೂಡ ಒಂದು ದಾಸಮಯ ಒಬ್ಬನೇ. ಇಂಥ ಒಂದು ಮಹಾತ್ಮನಾಗಿರ್ತಕ್ಕಂಥ ದಾಸಮಯನ ಬಳಿ ಹಿಡಿದು ಬಂದಿರತಕ್ಕಂಥವ್ರು ನಾವು. ನೇಕಾರ ಸಮುದಾಯದವರಲ್ಲಿ ಏಳು ಸಮ ಏಳು ಸಮುದಾಯಗಳು ಇದ್ದಾರೆ ಪಂಗಡದವರು.
ಅದ್ರಾಗ ಮತ್ತೆ ಅನೇಕ ಅನೇಕ ಸಣ್ಣ ಸಣ್ಣ ಪಂಗಡಗಳು ಅಲ್ಲ, ಆಯಾ ಪ್ರದೇಶಕ್ಕನುಗುಣವಾಗಿ ಕರ್ಕೊಂತ ಬಂದಿರ್ತಕ್ಕಂಥವ್ರು ಕೂಡ ಐವತ್ಮೂರು ಮಠನೂ ಬಂದಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತೀವಿ ಅಂತಂತಂದ್ರೆ, ಇವತ್ತು ಜನಾಂಗ ಯಾವುದೇ ದೃಷ್ಟಿಯಿಂದ ಶಿಕ್ಷಣ, ಆರೋಗ್ಯ, ಅಧಿಕಾರ, ಅಂತಸ್ತು, ಉದ್ಯೋಗ ಮುಂತಾದವುಗಳ ಜೊತೆಯಲ್ಲೇ ಸರಿಯಾಗಿ ಬದುಕು ಮಾಡಬೇಕಾಗ್ತಂತಂದ್ರೆ ಜನಾಂಗದ ರಾಜಕೀಯ ಶಕ್ತಿ, ಜನಾಂಗದ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನ ಆಗಲೇಬೇಕು. ಅದು ಆಗದೇ ಇರೋದ್ರಿಂದ ನಾವೆಲ್ಲ ಬಹಳಷ್ಟು ಹಿಂದುಳಿದ ಹಿಂದುಳಿದ ವರ್ಗದಲ್ಲಿ ಅದೇ ಅದೀವಿ. ಮತ್ತೆಷ್ಟು ಹಿಂದುಳಿದ ವರ್ಗ ಇದ್ದವ್ರು ಮುಂದೆ ಬಂದಾರ, ನಾವು ಇನ್ನೂ ಹಿಂದುಳಿದ ಹೋಗ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂತಂತಂದ್ರೆ ನಮಗೆ ಸರಿಯಾದ ವಿವೇಕ ಇಲ್ಲ, ಸರಸದ್ ವಿವೇಕ ಇಲ್ಲ, ತಿಳುವಳಿಕೆ ಇಲ್ಲ, ಬಹಳಷ್ಟು ಸ್ವಾರ್ಥಿಗಳಾಗಿದ್ದೀವಿ ನಾವು. ಆ ಕಾರಣದಿಂದ ನಮಗೆ ಇಷ್ಟೆಲ್ಲ ಅನೇಕ ಪ್ರಕಾರವಾಗಿರ್ತಕ್ಕಂಥ ಕೊರತೆಗಳು ಬಂದಿದ್ದಾವೆ. ಈ ಕೊರತೆಗಳನ್ನು ನೀಗಿಸುವ ಸಲುವಾಗಿ ದಾಸಮಯ್ಯ ಹುಟ್ಟಿ ಬಂದ. ದಾಸಮಯ್ಯ ಹುಟ್ಟಿ ಹುಟ್ಟುವಂಥ ಸಂದರ್ಭದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಹಿನ್ನೆಲೆಯನ್ನು ನಾವು ಸಿಂಹಾವಲೋಕನವನ್ನು ಮಾಡಿದಾಗ ಆ ದಾಸಮಯ್ಯ ಹುಟ್ಟುವ ಸಂದರ್ಭದ ಸಾಮಾಜಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ, ಧಾರ್ಮಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಔದ್ಯೋಗಿಕ ಪರಿಸ್ಥಿತಿ ಇವುಗಳೆಲ್ಲ ಗಮನಿ ಗಮನಿಸಿದಾಗ ಎಲ್ಲಿ ಬೇಕಲ್ಲಿ ಏನಾಗಿತ್ತುವಪ್ಪ ಅಂತಂದ್ರೆ ಹರಿದು ತಿನ್ನತಕ್ಕಂಥದ್ದಾಯ್ತು. ಕೆಲವೇ ಜನ ಉತ್ತಮ ಕುಲದವರು ಅನ್ನತಕ್ಕಂಥವ್ರು, ಮೇಲುವರ್ಗದವರು ಅನ್ನತಕ್ಕಂಥವ್ರು ಧರ್ಮ ದೇವರನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ತನ್ಮೂಲಕವಾಗಿ ಜನರ ಮೇಲೆ ಸವಾರಿ ಮಾಡಿ ತಮ್ಮ ಶ್ರೇಷ್ಠತೆಯನ್ನು ಮೆರೆಯತಕ್ಕಂತಹ ದೃಷ್ಟಿಯಿಂದ ದೇವರು ಧರ್ಮಗಳ ಹೆಸರಿನಿಂದಲೇ ನೂರಾರು ನೂರು ಸಾವಿರ ಯುದ್ಧಗಳಾಗಿದ್ದಾವೆ ಈ ದೇಶದಲ್ಲಿ. ಹೀಗಾಗಿ ದೇವರು ಧರ್ಮಗಳ ಹೆಸರಿನ ಮೂಲಕವಾಗಿ ಸಮಾಜವನ್ನು ಒಡೆದಾಡ್ತಕ್ಕಂತಹ ದೃಷ್ಟಿಯಲ್ಲಿ ದೇವರ ಮತ್ತು ಧರ್ಮಗಳ ಹೊಣೆಗಾರಿಕೆಯನ್ನ, ಅದರ ಮೇಲಿರ್ತಕ್ಕಂತಹ ಯಜಮಾನಿಕೆಯನ್ನ ಕೆಲವೇ ಕೆಲವೇ ಜನ ಹಿಡಿದು ತಾವು ಅದನ್ನು ತಮ್ಮ ಹಿಡಿದಲ್ಲಿಟ್ಟುಕೊಂಡು ತನ್ಮೂಲಕವಾಗಿ ರಾಜಕೀಯಸ್ಥರ ಬಂಡವಾಳಶಾಹಿಗಳ ಒಳ ಒಪ್ಪಂದದ ಮೂಲಕವಾಗಿ ದುಡಿದುಣ್ಣುವ ಜನಾಂಗ ಬಹಳಷ್ಟು ದಣಿವನ್ನ ಅನು ಅನುಭವಿಸ್ತಾ ಇತ್ತು. ದುಡಿಯುವ ಜನಾಂಗಕ್ಕೆ ಯಾವುದೇ ಸೌಲಭ್ಯಗಳಿರಲಿಲ್ಲ. ಅವರ ಬೆವರಿನ ವಾಸನೆಯನ್ನು ಅವರೇ ತಗೊಳ್ಳೋದು ಅಸಾಧ್ಯವಾಗಿರ್ತಕ್ಕಂಥದ್ದು. ಅವರೆಲ್ಲರಿಗೂ ಶೂದ್ರ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಶೂದ್ರ ಅಂತಂದ್ರೆ ಕನಿಷ್ಠ ಅಂತ ಅವ್ರು ಹೇಳ್ತಾರೆ. ಆದರೆ ಶೂದ್ರ ಅಂದ್ರೆ ಶ್ರೇಷ್ಠ ಅಂತ ನಾವು ಹೇಳ್ತೀವಿ. ನೇಕಾರ ನೇಗಿ ನೇಗಿಲ್ಲ ಅಂದ್ರೆ, ರೈತ ಬೇಸಾಯ ಮಾಡಲಿಲ್ಲ ಅಂದ್ರ, ಆ ಬಡಿಗಾರ ಕಾರ್ಪೆಂಟ್ರಿ ಮಾಡದೆ ಹೋದ್ರ, ಒಟ್ರವ ಮನಿ ಕಟ್ಟದೆ ಹೋದ್ರ, ಆ ಹೀಗೆ ವೈದ್ಯ ಔಷಧೋಪಚಾರ ಮಾಡದೆ ಹೋದ್ರ, ಸಿಂಪಿಗ ಬಟ್ಟೆಗಳನ್ನಲ್ಲೇ ಹೋದ್ರೆ, ಇವರೆಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನ ಮಾಡದೆ ಹೋದ್ರೆ ನಮ್ಮ ಜೀವನ ಸುರಕ್ಷಿತವಾಗಿ ಇರಲಿಕ್ಕೆ ಸಾಧ್ಯವಿದ್ದಿಲ್ಲ. ಆದ್ರಿಂದ ಎಲ್ಲ ದುಡಿಯುವ ಜನಾಂಗ ಐತಲ್ಲ, ದುಡಿದು ಉಣ್ಣುವವರು ಕನಿಷ್ಠರು, ದುಡಿಯದೇ ದುಡಿದು ಉಣ್ಣುವ ಜನರ ಬೆವರಿನ ಮೇಲೆ ಬದುಕುವಂಥವ್ರು ಶ್ರೇಷ್ಠರು ಅನ್ನತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಅಲ್ಲಿತ್ತು. ಇವರೆಲ್ಲರನ್ನೂ ಶೋಷಣೆ ಮಾಡೋದು, ಏ ನೀವು ಪಾಪಿಷ್ಠರದೀರಿ, ಅದಕ್ಕೋಸ್ಕರವಾಗಿ ನೀವು ಏನಾಗಿದ್ದೀರಿಯಪ್ಪ ಅಂತಂದ್ರೆ ಅಸ್ಪೃಶ್ಯರಾಗಿದ್ದೀರಿ, ನೀವು ನಿಮಗೆ ಏನಾಗ್ಯದಪ್ಪ ಅಂತಂತಂದ್ರೆ ನಿಮ್ಗೆ ಪಾಪ ಮಾಡಿಸೊಳಗೆ ನೀವು ಕೀಳು ಜಾತಿಯಾಗಿ ಹುಟ್ಟಿದ್ರಿ, ದುಡಿಯೋ ಜಾತಿಯಾಗಿ ಹುಟ್ಟಿರಿ. ನೋಡಿ ನಾವು ಹೆಂಗೆ ಆರಾಮದೀವಿ ದೇವರ ಹೆಸರಿನ ಮೇಲೆ, ಆ ನಮ್ಮ ಮಂದಿರ ಮಸ್ತಿಗಳನ್ನು ನಮ್ಮ ಕಪ್ಪಿ ಮುಚ್ಚಲಿಟ್ಟುಕೊಂಡು ನಿಮ್ಮೆಲ್ಲರನ್ನೂ ದೇವರ ಹೆಸರು ಅಂತಂದ್ರೆ ನೀವು ನೀವೇ ದುಡ್ಡು ಕೊಡೋರು ನಮಗೆ, ಆದ್ರೆ ನಿಮಗೆ ಒಳಗೆ ಬಿಟ್ಟುಕೊಡುವಂಗಿಲ್ಲ, ನಿಮ್ಮೇಲೆ ಬಂದರೆ ನಾವು ಬದುಕೋರು, ನಿಮಗೆ ಅವಕಾಶ ಕೊಡುವಂಗಿಲ್ಲ ಅನ್ನುವಂಥ ದೃಷ್ಟಿಯಿಂದ ವರ್ಣ, ವರ್ಗ ಮತ್ತು ಲಿಂಗ ಭೇದಗಳನ್ನು ಮಾಡಿ ಹೆಣ್ಣು ಗಂಡು, ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಶ್ರೇಷ್ಠತೆ ಕನಿಷ್ಠ ಇರ್ತಕ್ಕಂಥ ಮಾಡಿ ಧರ್ಮ ದೇವರುಗಳು ಜನರನ್ನು ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ, ಜನರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡೋದಕ್ಕೋಸ್ಕರವಾಗಿ, ಜನರು ತಮ್ಮ ಬದುಕನ್ನು ತಾವೇ ನಿರ್ವಹಿಸಿಕೊಳ್ಳುವ ಮೂಲಕವಾಗಿ ಹಂಚುಂಡು ತಿಂದು ಎಲ್ಲರೂ ಸುಖವಾಗಿ, ಸಮಾನವಾಗಿ, ಸರಿ ಸಮಾನವಾಗಿ, ಸಮೃದ್ಧವಾಗಿ, ಸಂತೃಪ್ತಿಯಿಂದ ಬದುಕಬೇಕಾಗ್ತಕ್ಕಂಥ ದೃಷ್ಟಿಯಿಂದ ಉಪಯೋಗಕ್ಕಿರಬೇಕಾಗಿರ್ತಕ್ಕಂಥ ಧರ್ಮ ದೇವರು ಒಬ್ಬೊಬ್ಬರು ಒಬ್ಬೊಬ್ಬರು ಹರಿದು ತಿನ್ನತಕ್ಕಂಥ ವ್ಯವಸ್ಥೆಗೆ ಇರುವಂತಹ ಒಂದು ಸಾಮಾಜಿಕ ವ್ಯವಸ್ಥೆ ನಿರ್ಮಾಣ ಆಗಿ ಶೋಷಣೆ ಸಮಾಜ ಆಗಿ ಎಲ್ಲವೂ ಕೂಡ ಗೊಂದಲದ ಗೂಡಾಗಿತ್ತು. ಅಂಥ ಸಂದರ್ಭದಲ್ಲಿ ವಸಂತ ಗಾಳಿಯಂತೆ, ವಸಂತ ಋತುವಿನ ಚಂದ್ರಮನಂತೆ ದಾಸಮಯ್ಯನವರು ಕಾಲದ ಬಗ್ಗೆ ಏನೇ ಇನ್ನೂ ಅನೇಕ ಪ್ರಕಾರವಾಗಿರ್ತಕ್ಕಂಥ ಚಿಂತನೆಗಳಿದಾವೆ. ಅವರ ನಿರ್ದಿಷ್ಟವಾದಂತಹ ಇಂಥ ಇಸ್ವಿ, ಇಂಥ ಶಕೆ, ಇಂಥದ್ದಲ್ಲಿ ಅಂತ ಹೇಳ್ಕಂತಂದ್ರು ಕೂಡ ಸಾಮಾನ್ಯವಾಗಿ ಸಂಶೋಧಕರು ಆ ಎರಡನೇ ಜಯಶಿವನ ಹೆಂಡತಿಯಾಗಿರ್ತಕ್ಕಂಥ ಸುಗ್ಗಲಿಗೆ ದಾಸಮಯ್ಯರು ಲಿಂಗದೀಕ್ಷೆಯನ್ನು ಕೊಟ್ಟಿದ್ದ ಕಾರಣಕ್ಕೋಸ್ಕರವಾಗಿ ಅವ ಒಂಬೈನೂರ ಹತ್ತು ಹತ್ತುನೂರ ಹತ್ತರಿಂದ ಹತ್ತುನೂರ ನಲವತ್ತರವರೆಗೆ ಕೂಡ ಜೀವಮಾನದಲ್ಲಿ ಇದ್ದ. ಆ ಸಂದರ್ಭದಲ್ಲಿ ಅವನ ಹೆಂಡತಿಗೆ ಲಿಂಗದೀಕ್ಷೆ ಮಾಡಿದ ಅವ ಇರಬೇಕು, ಅವಾಗ ಆ ಕಾಲದಾಗ ಅವ್ರು ಹುಟ್ಟಿರ್ಬೋದು ಅಂತಕ್ಕಂಥ ಊಹಾತ್ಮಕವಾಗಿರ್ತಕ್ಕಂಥ ಕಾಲವನ್ನು ನಿರ್ದೇಶಕ್ಕೆ ನಿರ್ದೇಶಿಯಾಗಿದೆ ಹೊರತು ಇನ್ನೂ ಕೂಡ ಅಧಿಕೃತವಾಗಿರ್ತಕ್ಕಂಥ ಅವರ ಜನನದ ಕಾಲ ಇವತ್ತಿನವ್ರು ಕೂಡ ಸಂಶೋಧಕರಿಗೆ ಸಿಕ್ಕಿಲ್ಲ.
ಯಾಕೆ ಹಾಗೆ ಅಂತ ಆಗೈತಿ ಅಂತ ಅಂತಂದ್ರೆ, ನಾವು ಭಾರತೀಯರು ಜನಾಂಗ ಇತಿಹಾಸ ಬಗ್ಗೆ ಹೆಚ್ಚು ಗಮನ ಹರೋದಿಲ್ಲ. ಏ ನನ್ನ ಬಗ್ಗೆ ನಾ ಹೇಳ್ಕೊಳ್ಳೋದ್ರಿಂದ ಅದು ಒಂದು ಸ್ವಾರ್ಥ ಅನ್ನಿಸ್ತದ, ದೊಡ್ಡಸ್ತಿಕೆ ಇರ್ತದ ಅಂತೇಳಿ ತಿಳ್ಕೊಂಡು ಯಾರೂ ಕೂಡ ವಿಶೇಷವಾಗಿ ತಮ್ಮ ಸ್ಮೃತಿಯನ್ನು ಅಥವಾ ತಮ್ಮ ತಿಳುವಳಿಕೆ ಬಗ್ಗೆ ಹೆಚ್ಚು ಇದನ್ನ ಡೈರಿ ಇಡ್ತಿರ್ಲಿಲ್ಲ, ಇತಿಹಾಸ ಇರ್ತಿರ್ಲಿಲ್ಲ. ಭಾರತೀಯ ಇತಿಹಾಸದಲ್ಲಿ ಭಾರತದಲ್ಲಿ ಇರುವಂಥವರು ಇತಿಹಾಸದಲ್ಲಿ ಭಾಳ ವೀಕ್, ಇತಿಹಾಸದಲ್ಲಿ ಭಾಳ ಅಶಕ್ತರಾಗಿರ್ತಕ್ಕಂಥವ್ರು. ಹೀಗಾಗಿ ಆ ಈ ಜನಾಂಗ ಏನು ಸಮಾಜದಲ್ಲಿ ವೈರುಧ್ಯ ಇತ್ತು, ಮೇಲ್ಕೀಳುಗಳಂತಿತ್ತು. ಅಂತಹ ಸಂದರ್ಭದಲ್ಲಿ ದಾಸಮಾರ್ಯರು ಏನು ಹನ್ನೊಂದನೇ ಹತ್ತನೇ ಶತಮಾನ ಹನ್ನೊಂದನೇ ಶತಮಾನದ ಕೊನೆಯವರೆಗೂ ಜೀವಿಸಿದ್ರು ಅಂತಕ್ಕಂಥ ದಾಸಮಯ ಇದೆ. ಇನ್ನು ದಾಸಮಯನ ಬಗ್ಗೆ ಅನೇಕ ಈಗಾಗಲೇ ಕೆಲವರು ಪ್ರಸ್ತಾಪ ಮಾಡಿದರು. ದಾಸಮಯನ ಬಗ್ಗೆ ಇವರು ಶೂದ್ರರು, ಅಂದ್ರೆ ಕೆಲಸ ಮಾಡುವವರು ಶೂದ್ರ ಅಂತಾರೆ, ಇವರು ಶೂದ್ರರು, ಅದಕ್ಕೋಸ್ಕರವಾಗಿ ಇವರಿಗೆ ಮಾನ್ಯತೆ ಕೊಟ್ಟರೆ ಇದು ಆಗುತ್ತೆ ಅಂತ ಹೇಳಿ ತಿಳ್ಕೊಂಡು ಇವರ ಬಗ್ಗೆ ಬಹಳಷ್ಟು ಬಹಳಷ್ಟು ಕನಿಷ್ಠ ಭಾವನೆಯನ್ನು ತರ್ತಕ್ಕಂಥದ್ದವರಾಗಿದ್ದರು. ಅದಕ್ಕೋಸ್ಕರವಾಗಿ ದಾಸಮಯ್ಯನಿಗೆ ದೇವರ ದಾಸಮಯ್ಯ ಅಂತ ಅನ್ನೋದು ಬದಲಿ ಜೇಡರ ದಾಸಮಯ್ಯ ನೇಯ್ಗೆ ಕಾಯಕ ಮಾಡ್ತಿದ್ದ, ಅಲ್ಲಿ ಪರವಾಗಿಲ್ಲ, ಕಾಯಕ ಮಾಡ್ತಿದ್ದ ಅಂದಮೇಲೆ ಅಂದ್ರೆ ಪರವಾಗಿಲ್ಲ. ಅಂದ್ರೆ ಜೇಡರಂತ ಹೆಸರನ್ನ ಪ್ರಯೋಗ ಮಾಡಲಿಕ್ಕೆ ಸಮಾಜದಲ್ಲಿ ಇನ್ನೂ ಕೂಡ ಮೇಲ್ವರ್ಗದವರು ತಮ್ಮ ಆಢ್ಯತೆಯನ್ನ ಮೆರೆಯುವ ಕಾರಣಕ್ಕೋಸ್ಕರವಾಗಿ ಜೇಡರ ದಾಸಮಯ್ಯ ಜೇಡರ ದಾಸಮಯ್ಯ ದೇವರ ದಾಸಮಯ್ಯ ಅನ್ನಕ ಬರೋಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಆಗಲೇ ಒಬ್ಬರು ಪ್ರಸ್ತಾಪ ಮಾಡಿದ್ರು. ಈ ನಾಡಿನ ಈ ಇತ್ತೀಚೆಗೆ ಲೇಖಕರಾಗಿರ್ತಕ್ಕಂಥ ಒಬ್ಬ ಸಂಶೋಧಕ ಚಿದಾನಂದ ಮೂರ್ತಿ ಅಂತವರು, ಇಲ್ಲ ದಾ ಜೇಡರ ದಾಸಮಯ್ಯ ಬೇರೆ, ದೇವರ ದಾಸಮಯ್ಯ ಬೇರೆ, ಬೇರೆ ಬೇರೆ ಅಂತೇಳಿ ನೇಕಾರ ನೇಕಾರರಿಗೆ ಒಂದು ಅಸಡ್ಡತೆ ಅಂತಕ್ಕಂಥ ದೃಷ್ಟಿಯಿಂದ. ಅಂದ್ರೆ ಯಾಕೆ ಹೀಗೆ ಆಗಕತ್ತೈತಿ ಅಂತ ನಾವು ಆಗಲೇ ಹೇಳಿದಂತೆ, ನಾವೆಲ್ಲ ಸಂಘಟಿತರಿಲ್ಲ, ಒಮ್ಮತದವರಿಲ್ಲ, ನಮ್ಮ ಸಂಪ್ರದಾಯ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ, ಆ ತಿಳುವಳಿಕೆಗೆ ಅನುಗುಣವಾಗಿರ್ತಕ್ಕಂಥ ವಿಚಾರದ ಒಮ್ಮತ ನಮ್ಮಲ್ಲಿ ಇಲ್ಲ. ಹೀಗಾಗಿ ಇದು ಹ್ಯಾಂಗ ಆಗ್ಯದಂದ್ರ ಒಂದು ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬಿಟ್ಟಂತೆ ಅಂತ ಹೇಳ್ತಾರೆ ಬಸವನ ಕಡೆ. ಒಂದು ಒಂಬತ್ತು ಒಂಬತ್ತು ನಾಯಿ ಬಿಟ್ಟಂತೆ ಈ ನೇಕಾರಿಗೆ ಎಲ್ಲರೂ ಇವ್ರ ಮೇಲೆ ಮುಗಿದು ಬೀಳೋರು. ಮುಗಿದು ಬಿದ್ದ ಕಟ್ಟಿ ಇವ್ರು ಎದ್ದು ನಿಂತು ಸಂಘಟನೆ ಆಗ್ಯಾರ, ಗಟ್ಟಿಯಾಗ ಆಗ್ಯಾರನ ಅಂತ ಉದಾಹರಣೆ ಇತಿಹಾಸದಲ್ಲಿ ಇನ್ನೂವರೆಗೂ ಕೂಡ ಕಂಡು ಬಂದಿಲ್ಲ. ಅದಕ್ಕೆ ನಮ್ಗೆ ಯಾಕೆ ಸಂತೋಷ ಆಗೈತಿ ಇಲ್ಲಿ ಬರ್ಲಿಕ್ಕಪ್ಪ ಅಂತಂದ್ರೆ, ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಆದರೂ ಕೂಡ ಇಂಥ ಒಂದು ಅಸಂಬದ್ಧವಾಗಿರ್ತಕ್ಕಂಥ, ಅನಾಗರಿಕವಾಗಿರ್ತಕ್ಕಂಥ, ಶೋಷಣಾಪರವಾಗಿರ್ತಕ್ಕಂಥ ಧರ್ಮ ದೇವರುಗಳನ್ನು ದುರುಪಯೋಗ ಮಾಡಿ ಜನರ ಮೇಲೆ ಶೋಷಣೆ ಮಾಡಿ ಅವರನ್ನು ಮೇಲೆ ಕೆತ್ತದೇ ಇರ್ತಕ್ಕಂಥ ದೃಷ್ಟಿಯಿಂದ ಶಿಕ್ಷಣ, ಆರೋಗ್ಯ ಮುಂತಾದ ಧರ್ಮ ಮುಂತಾದವುಗಳ ಬಗ್ಗೆ ಅವಕಾಶವನ್ನು ಕೊಡದೇ ಇರತಕ್ಕಂಥ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಇರತಕ್ಕಂಥ ದೃಷ್ಟಿಯಿಂದ ನೋಡಿಕೊಂಡು ಅದಕ್ಕೆ.